ಆದರೆ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದರೆ, ಒಂದು ಸರ್ತಿ ಇಡೀ ರಾಮಾಯಣದ ಕಥೆಯನ್ನು ಗಮನಿಸಿದರೆ, ಹುಟ್ಟಿದ್ದು ಹುಟ್ಟಿದ ನಂತರ ಹದಿನಾರು ವರ್ಷ ಏನಾಯಿತು ಅನ್ನೋದ್ರ ಉಲ್ಲೇಖವೇ ಇಲ್ಲ. ಕೃಷ್ಣನದ್ದು ಬರೀ ಆ ಬಾಲ್ಯದ ಒಂದು ಹತ್ತು ವರ್ಷದ ಕಥೆಯೇ ಒಂದು ಹತ್ತನೇ ಸ್ಕಂದಕ್ಕೆ ಅರ್ಧ ಮುಕ್ಕಾಲಷ್ಟಿದೆ. ಅದು ಎಲ್ಲ ಹೇಳದೆ ಕೆಲವೇ ಕೆಲವನ್ನು ಹೇಳಿ ಅಂದಮೇಲೆ ರಾಮಚಂದ್ರನ ಬಾಲ್ಯದ ಕಥೆ ಇಲ್ಲದೆ ಇರುತ್ತಾ? ಅದೆಲ್ಲೋಯ್ತು ಗೊತ್ತಿಲ್ಲ. ಇದು ಬಿಡಿ. ಇಲ್ಲಿಗೆ ಅವನು ವಿಶ್ವಾಮಿತ್ರರಲ್ಲಿಗೆ ಬರುವಾಗ ಹದಿನಾರನೆಯ ವಯಸ್ಸು ತುಂಬುವ ಹೊತ್ತು ರಾಮನಿಗೆ. ಅವನು ಹೇಳ್ತಾನೆ, ಊನ ಷೋಡಶ ವರ್ಷೋ ಮೇ ರಾಮೋಲ ರಾಜೀವಲೋಚನ, ಹದಿನಾರು ತುಂಬದ ಹುಡುಗ ಕಾಡಿಗೆ ಕಳುಹಲಾರೆ ಅಂತಾನೆ. ಅಂದರೆ ಅದ್ ಹದಿನಾರನೇ ವರ್ಷದ ಕಥೆ ವಿಶ್ವಾಮಿತ್ರರ ಭೇಟಿ. ಅದಾಗಿ ಒಂದು ಆರು ತಿಂಗಳು ಒಂದು ವರ್ಷದ ಒಳಗೆ ಸೀತೆಯ ಜೊತೆಗಿನ ವಿವಾಹ.